Hi friends, welcome back to my channel. ನಾನು Pavimahi. Friends, ಇವತ್ತು ಮದುವೆ ಹುಡುಗಿ ಚೌಟ್ರಿಗೆ ಹೋಗ್ಬೇಕಾದ್ರೆ ಏನೇನು ತಗೊಂಡು ಹೋಗ್ಬೇಕು, ಅವಳದು ಲಗೇಜ್ ಏನೇನಿದೆ ಅದನ್ನು ಪ್ಯಾಕಿಂಗ್ ಮಾಡ್ತಾ ಇದ್ದೀವಿ. ಅದ್ರದ್ದು ವಿಡಿಯೋನ ನಾನು ಇವತ್ತು ಫುಲ್ ನಿಮಗೆ ಮದುವೆ ಹುಡುಗಿ ಹೇಗೆಲ್ಲ ತಯಾರಿ ಮಾಡ್ಕೋಬೇಕು ಮದುವೆ ಮನೆಗೆ ಚೌಟ್ರಿಗೆ ಹೋಗ್ಬೇಕಾದ್ರೆ ಅದ್ರದ್ದು ಫುಲ್ ಡೀಟೇಲ್ನ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ನಾನು ಸ್ವೆಟ್ ಪ್ಯಾಡ್ಗಳನ್ನು ಬ್ಲೌಸ್ಗೆ ಹಾಕಿಟ್ಬಿಡ್ತಾ ಇದ್ದೀನಿ. ಸೊ ಅಲ್ಲಿ ಗಡಿಬಿಡಿಯಲ್ಲಿ ನಾವು ಇದನ್ನು ಹಾಕೊಳ್ಳೋದಕ್ಕಾಗಲ್ಲ. ಸೊ ಹಾಗಾಗಿ ಅಲ್ಲಿಂದನೇ ಸ್ಟಾರ್ಟ್ ಮಾಡೋಣ ಅಂತೇಳಿ ಬ್ಲೌಸ್ನ ಹಾಕೋದಕ್ಕಿಂತ ಮುಂಚೆ ನಾವು ಸ್ವೆಟ್ ಪ್ಯಾಡ್ನ ಯಾವ ರೀತಿ ಹಾಕೋಬೇಕು, ಹಾಗೆ ಇದನ್ನು ಹಾಕಿಟ್ರೆ ನಮಗೆ ಏನೆಲ್ಲ ಉಪಯೋಗ ಅದನ್ನು ನಾನು ತಿಳಿಸ್ಕೊಡ್ತೀನಿ ನಿಮಗೆ. ನೋಡಿ, ಈ ಥರ ಸ್ವೆಟ್ ಪ್ಯಾಡ್ನ ನಾನು ಬಳಸ್ತಾ ಇದ್ದೀನಿ ಇಲ್ಲಿ. ಇದನ್ನು ನಾವು ಇಲ್ಲೇ ಹಾಕಿಟ್ರೆ ನಮಗೆ ಚೌಟ್ರಿಯಲ್ಲಿ ಗಡಿಬಿಡಿಗೆ ತುಂಬಾನೇ ಸಹಾಯ ಆಗುತ್ತೆ. ಅಲ್ಲಿ ಒಂದು ಸ್ಯಾರಿಯಿಂದ ನೆಕ್ಸ್ಟ್ ಸ್ಯಾರಿನ ಚೇಂಜ್ ಮಾಡಬೇಕು ಅಂತಂದರೆ ಅದಕ್ಕೆ ನಮಗೆ ಸಮಯನ ಕೊಡೋದಿಲ್ಲ, ಅಲ್ಲಿ ತುಂಬ ಗಡಿಬಿಡಿ ಮಾಡಿಬಿಡ್ತಾರೆ. ಸೊ ಹಾಗಾಗಿ ಅಲ್ಲಿ ಇದನ್ನೆಲ್ಲ ಮಾಡಿಕೊಂಡು ಕೂತ್ಕೊಳ್ಳೋದಕ್ಕೆ ಆಗೋಲ್ಲ. ಸೊ ಹಾಗಾಗಿ ನಾವು ಇಲ್ಲೇ ಮಾಡೋಣ ಅಂತೇಳಿ ನಾವು ಇದನ್ನ ಇಲ್ಲೇ ರೆಡಿ ಮಾಡ್ಕೋತಾ ಇದ್ದೀವಿ. ಈ ಥರ ಎಲ್ಲ ನಮ್ಮದು ಏನು ಮದುವೆ ಹುಡುಗಿ ಬ್ಲೌಸ್ ಇದೆ, ಎಲ್ಲ ಬ್ಲೌಸ್ಗಳು ಕೂಡ ಈ ಥರ ಸ್ವೆಟ್ ಪ್ಯಾಡ್ನ ಹಾಕಿ ಇಟ್ಕೊಬಿಟ್ರೆ ನಾವು ತುಂಬಾನೇ ಸಹಾಯ ಆಗುತ್ತೆ. ಶನಿವಾರ ಸಾಟರ್ಡೆ ಸಂಡೇ ಮದುವೆ ಇರೋದ್ರಿಂದ ಮಂಗಳವಾರದಿಂದನೇ ನೆಂಟರೆಲ್ಲ ಬರೋಕೆ ಶುರು ಮಾಡ್ತಾರೆ. ಸೊ ಹಾಗಾಗಿ ಯಾವಾಗ ಗಡಿಬಿಡಿ ಆಗುತ್ತೆ ಅನ್ನೋ ರೀಸನ್ಗೆ ನಾವು ಇವಾಗಲೇ ರೆಡಿ ಮಾಡಿ ಇಟ್ಕೋತಾ ಇದ್ದೀವಿ. ಇವತ್ತು ಸಂಡೇ ವ್ಲಾಗ್ ಇದು. ಸಂಡೇ ಮತ್ತು ಮಂಡೇ ಇದನ್ನು ಪ್ಯಾಕಿಂಗ್ ಎಲ್ಲ ಮುಗಿಸ್ಕೊಂಡ್ರೆ ನಮಗೆ ಹೆಲ್ಪ್ ಆಗುತ್ತೆ ಅನ್ನೋ ರೀಸನ್ಗೆ ನಾವು ಇವಾಗಲೇ ಪ್ಯಾಕಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಸೊ ಹಾಗಾಗಿ ಬ್ಲೌಸ್ಗೆಲ್ಲ ಮೊದಲು ಈ ಥರ ರೆಡಿ ಮಾಡಿ ಇಟ್ಕೋತಾ ಇದ್ದೀವಿ ಎಲ್ಲ ಬ್ಲೌಸ್ಗೂ ಕೂಡ. ಇವಾಗ ಸ್ವೆಟ್ ಪ್ಯಾಡ್ನ ಹಾಕೊಂಡಿದ ನಂತರ ಅದರದ್ದು ಯಾವ್ಯಾವ ಸ್ಯಾರಿ ಇದೆ ಆ ಸ್ಯಾರಿ ಒಳಗಡೆ ಈ ಥರ ಬ್ಲೌಸ್ಗಳನ್ನ ಹಾಕಿಟ್ಕೊಂಡ್ರೆ ನಮಗೆ ಅಲ್ಲಿ ಹುಡ್ಕಾಡೋವಾಗಿಲ್ಲ, ಗಡಿಬಿಡಿಲಿ ಫಟಾಫಟ್ ಅಂತ ಎತ್ತಿ ಹಾಕೋಬೋದು. ಸೊ ಹಾಗಾಗಿ ಸ್ಯಾರಿ ಏನಿದೆ ಅದ್ರ ಒಳಗಡೆ ಅದರದ್ದು ಬ್ಲೌಸ್ಗಳನ್ನ ಕೂಡ ನಾನು ಹಾಕಿ ಇಟ್ಕೋತಿದ್ದೀನಿ. ಈ ಥರ ಬ್ಲೌಸ್ಗಳನ್ನ ಹಾಕಿ ಹಾಕಿ ಜೋಡಿಸ್ಕೋಬೇಕು ಫಸ್ಟು. ಎಲ್ಲ ಸ್ಯಾರಿಗಳಿಗೂ ನಾವು ಈ ರೀತಿ ಹಾಕಿಟ್ಕೊಂಡ್ರೆ ಈಸಿಯಾಗಿ ಅಲ್ಲಿ ಎತ್ಕೋಬೋದು ನಾವು ವೇರ್ ಮಾಡಬೇಕಾದ್ರೆ ಸ್ಯಾರೀಸು.
ನೋಡಿ, ಈ ರೀತಿಯಾಗಿ 5 ಸ್ಯಾರಿಗೆ ನಾನು ಜೋಡಿಸಿಟ್ಕೊಂಡಿದ್ದೀನಿ. ಹಾಗೆ ಸ್ಯಾರಿ ಪೆಟಿಕೋಟ್ ಮತ್ತು ದುಪ್ಪಟ್ಟ ಕೂಡ ಇಟ್ಕೊಂಡಿದ್ದೀನಿ. ಇದಿಷ್ಟು ರೆಡಿ ಮಾಡಿಕೊಂಡ್ರೆ ನಾವು ಪ್ಯಾಕಿಂಗ್ನ ಸ್ಟಾರ್ಟ್ ಮಾಡ್ಕೋಬೋದು ಇವಾಗ.
ಹಾಗೆಯೇ ಇಲ್ಲಿ ಸ್ಯಾರಿ ಎಲ್ಲ ಜೋಡಿಸಿ ಎತ್ತಿಟ್ಕೊಂಡ ನಂತರ ನಾನಿಲ್ಲಿ ಬಳೆಗಳನ್ನ ಕೂಡ ನಾವೇನು ಸ್ಯಾರಿಗೆ ಮ್ಯಾಚಿಂಗ್ ಬಳೆಗಳನ್ನ ತೊಗೊಂಡು ಬಂದಿದ್ವಿ ಅದನ್ನೆಲ್ಲ ಒಂದು ಕಡೆ ಎತ್ತಿಟ್ಕೋತಾ ಇದ್ದೀನಿ. ಈ ಥರ ಎಲ್ಲ ಬಳೆಗಳನ್ನು ಒಂದು ಸೈಡ್ ಎತ್ತಿಟ್ಕೊಂಡು ಆ ನಂತರ ನಾವು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿಕೊಂಡ್ರೆ ನಮಗೆ ಚೌಟ್ರಿಯಲ್ಲಿ ಗಡಿಬಿಡಿ ಆಗೋದಿಲ್ಲ. ಯಾವ ಸ್ಯಾರಿಗೆ ಯಾವ ಬ್ಯಾಂಗಲ್ನ ನಾವು ಮ್ಯಾಚ್ ಮಾಡಿರ್ತೀವಿ ಅದನ್ನು ನಾವು ತಗೊಂಡು ಹಾಕೋಬಿಡ್ಬೋದು. ಸೊ ಹಾಗಾಗಿ ನೋಡಿ, ಈ ಥರ ಎಲ್ಲ ಬಳೆಗಳನ್ನು ನಾನು ಜೋಡಿಸ್ಕೋತಾ ಇದ್ದೀನಿ. ಕೆಲವೊಬ್ರು ಏನು ಮಾಡ್ತಾರೆ, ಗ್ರೀನು ಅಥವಾ ಬ್ಲ್ಯಾಕ್ ಬಳೆಗಳನ್ನು ಒಂದೇ ಸಲ ಹಾಕೋಬಿಡ್ತಾರೆ, ಅದನ್ನು ಚೇಂಜ್ ಮಾಡೋದಕ್ಕೆ ಹೋಗಲ್ಲ. ಸೊ ಇವಳು ನನ್ನ ಸಿಸ್ಟರು ಎಲ್ಲ ಸ್ಯಾರಿಗಳಿಗೂ ಬ್ಯಾಂಗಲ್ಸ್ನ ಮ್ಯಾಚಿಂಗ್ ತಗೊಂಡಿದ್ದಾಳೆ. ಸೊ ಚೇಂಜ್ ಮಾಡ್ಕೊಂಡ್ರೆ ಆಯಿತು ಅನ್ನೋ ರೀಸನ್ಗೆ. ಹಾಗಾಗಿ ಎಲ್ಲ ಬಳೆಗಳನ್ನು ಈ ಥರ ಒಂದು ಕಡೆ ಎತ್ತಿಟ್ಕೋತಾ ಇದ್ದೀನಿ. ನೀಟಾಗಿ ಜೋಡಿಸಿ ಅದಕ್ಕೆ ಥ್ರೆಡ್ನ ಕಟ್ಟಿ ನಾವು ಇಟ್ಕೊಂಡ್ರೆ ಅಲ್ಲಿ ನಾವು ಬೇಗ ಬೇಗ ನಾವು ಸ್ಯಾರಿ ಚೇಂಜ್ ಮಾಡಿದ ಕೂಡಲೇ ನಾವು ಬ್ಯಾಂಗಲ್ನ ಚೇಂಜ್ ಮಾಡ್ಕೊಬಿಡ್ಬೋದು. ನೋಡಿ, ಇದು ನೈಟು ರಿಸೆಪ್ಷನ್ ಸ್ಯಾರಿಗೆ ಹಾಕೊಳ್ಳುವಂತಹ ಬ್ಯಾಂಗಲ್ಸು. ಇದನ್ನು ಜೋಡಿಸಿ ನೀಟಾಗಿ ಇಟ್ಕೊಂಡಿದ್ದಾಳೆ. ಅದು ಸ್ಯಾರಿ ಏನಿದೆ ಆ ಕಲರ್ನ ನೀಟಾಗಿ ಮಿಕ್ಸ್ ಮ್ಯಾಚ್ ಮಾಡ್ಕೊಂಡಿದ್ದೀವಿ. ಬಾರ್ಡರ್ ಇರ್ಬೋದು ಅಥವಾ ಫ್ಲವರ್ ಡಿಸೈನ್ಸ್ ಇರ್ಬೋದು, ಆ ಥರ ನೀಟಾಗಿ ಕಲರ್ಸ್ ಏನು ಮ್ಯಾಚ್ ಆಗುತ್ತೆ ಅದನ್ನು ಜೋಡಿಸಿ ಈ ರೀತಿ ನೋಡಿ, ಈ ಥರ ಒಂದು ಥ್ರೆಡ್ನ ನಾವು ಈ ಥರ ಕಟ್ಟಿ ಇಟ್ಕೊಂಡ್ರೆ ಬಳೆಗಳು ಆ ಕಡೆ ಈ ಕಡೆ ಆಗೋದಿಲ್ಲ, ನಮಗೆ ಬೇಗ ಬೇಗ ಸಿಗುತ್ತೆ. ನೀಟಾಗಿ ನಾವು ಅದನ್ನು ಹಾಕೋಬಿಡ್ಬೋದು. ಹಾಗಾಗಿ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಆ ನಂತರ ದಾರೆಗೂ ಕೂಡ ಅಷ್ಟೇ, ಅದಕ್ಕೂ ಕೂಡ ಅವಳದು ಏನು ರೆಡ್ ಮತ್ತು ಕ್ರೀಮ್ ಕಲರಲ್ಲಿ ಅಥವಾ ಗೋಲ್ಡಿಶಲ್ಲಿ ತಗೊಂಡಿದ್ದಾಳೆ. ಅದಕ್ಕೂ ಕೂಡ ನೋಡಿ ಮ್ಯಾಚಿಂಗ್ ಬಳೆಗಳನ್ನು ತಗೊಂಡಿದ್ದೀವಿ. ಸೊ ಅದಕ್ಕೂ ಕೂಡ ಈ ರೀತಿ ನೀಟಾಗಿ ಜೋಡಿಸ್ಕೊಂಡಿದ್ದಾಳೆ. ಇದಕ್ಕೆ ಒಂದು ಲಕ್ಷ್ಮೀದು ಡಿಸೈನ್ ಇರುವಂತಹ ಒಂದು ಕಡ ಥರ ಇರುತ್ತಲ್ಲ, ಅದನ್ನು ತಗೊಂಡಿದ್ದಾಳೆ. ಅದನ್ನು ಕೂಡ ಇದಕ್ಕೆ ಮುಂದ್ಗಡೆ ಹಾಕೊಡೋದಕ್ಕೆ ಅಂತ. ಸೊ ಇವಾಗ ಇದನ್ನೆಲ್ಲ ಈ ಥರ ಒಂದು ಥ್ರೆಡ್ಗಳನ್ನು ನಾವು ಹಾಕಿ ಇಟ್ಕೊಂಡ ನಂತರ ಒಂದು ಬಾಕ್ಸ್ ತಗೊಂಡು ಆ ಬಾಕ್ಸ್ ಒಳಗಡೆ ಎಲ್ಲವನ್ನ ಥ್ರೆಡ್ ಕಟ್ಟಿ ಕಟ್ಟಿ ನಾವು ನೀಟಾಗಿ ಜೋಡಿಸ್ಕೊಬಿಟ್ರೆ ನಮಗೆ ಈಸಿಯಾಗಿ ನಮಗೆ ಹಾಕೊಳ್ಳೋದಕ್ಕೆ ಸಹಾಯ ಆಗುತ್ತೆ ಅನ್ನೋ ಕಾರಣಕ್ಕೆ ನೋಡಿ, ಯಾವುದೇ ಮದುವೆ ಹುಡುಗಿ ಆದರೂ ಕೂಡ ಈ ರೀತಿ ಒಂದು ನೀವು ತಯಾರಿ ಮಾಡಿಕೊಂಡ್ರೆ ಅಲ್ಲಿ ನಿಮಗೆ ಗಡಿಬಿಡಿ ಆಗೋದಿಲ್ಲ. ಯಾಕಂದರೆ ಯಾವುದೇ ಮದುವೆ ಹುಡುಗಿ ಆಗಲಿ ಮದುವೆ ಮನೆ ಅಂತಂದಮೇಲೆ ಗಡಿಬಿಡಿ ಮಾಡೇ ಮಾಡ್ತಾರೆ. ಮದುವೆ ಹುಡುಗಿಗೆ ಟೈಮ್ ಕೊಡೋದೇ ಇಲ್ಲ ರೆಡಿ ಆಗೋದಕ್ಕೆ. ಸೊ ಹಾಗಾಗಿ ಅಂಥ ಟೈಮಲ್ಲಿ ನಾವು ಈ ರೀತಿ ಎಲ್ಲ ನಾವು ಪ್ರೀ ಪ್ಲ್ಯಾನ್ ಮಾಡಿಕೊಂಡ್ರೆ ನಮಗೆ ಅಲ್ಲಿ ನಮಗೆ ಯಾವ ರೀತಿ ಬ್ಯಾಂಗಲ್ಸ್ ಆಗಿರ್ಬೋದು, ಮೇಕಪ್ ಆಗಿರ್ಬೋದು, ನಾವು ಯಾವ ರೀತಿ ಅಂದ್ಕೊಂಡಿರ್ತೀವಿ ಆ ರೀತಿ ನಾವು ಮಾಡ್ಕೊಬಿಡ್ಬೋದು. ಸೊ ಹಾಗಾಗಿ ಈ ಥರ ಎಲ್ಲ ಮುಂಚೆ ನಾವು ಪ್ಲ್ಯಾನ್ ಮಾಡ್ಕೊಳ್ಳೋಣ ಅನ್ನೋ ಕಾರಣಕ್ಕೆ ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೀವಿ. ನನ್ನ ಮದುವೆಲೂ ಅಷ್ಟೇ ಸ್ವಲ್ಪ ಗಡಿಬಿಡಿನೇ ಆಗಿಬಿಡ್ತು. ಹಾಗಾಗಿ ಆ ಥರ ಆಗೋದು ಬೇಡ ಅಂತ ಒಂದು ಸಲ ನಮಗೆ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ಈ ಥರ ರೆಡಿ ಮಾಡ್ಕೊಳ್ಳೋಣ ಅಂತ ಈ ಥರ ಎಲ್ಲ ಜೋಡಿಸಿ ಇಟ್ಕೋತಾ ಇದ್ದೀವಿ. ಆ ಧಾರೆ ಮತ್ತು ನೈಟ್ ರಿಸೆಪ್ಷನ್ಗೆ ರೆಡಿ ಮಾಡ್ಕೊಂಡಿದ್ದ ನಂತರ ನೀವು ನೋಡ್ತಿರ್ಬೋದು, ಇದು ಮಾರ್ನಿಂಗ್ ರಿಸೆಪ್ಷನ್ಗೆ ತೊಗೊಂಡಿರೋಂತಹದ್ದು. ಅವಳು ಎಲ್ಲದಕ್ಕೂ ಸ್ಯಾರಿನೇ ತೊಗೊಂಡಿರೋದ್ರಿಂದ ಎಲ್ಲದಕ್ಕೂ ಬ್ಯಾಂಗಲ್ಸ್ ಬೇಕೇ ಬೇಕಾಗುತ್ತೆ. ಹಾಗಾಗಿ ಇದನ್ನು ಕೂಡ ಬಾಕ್ಸ್ಗೆ ಹಾಕೋತಾ ಇದ್ದೀವಿ. ಹಾಗೆ ಆ ಶಾಸ್ತ್ರಕ್ಕೆ ಚೌಟ್ರಿಗೆ ಹೋಗ್ಬೇಕಾದ್ರೆ ಆ ಸಾಫ್ಟ್ ಸಿಲ್ಕ್ದು ಇದು, ಅದಕ್ಕೂ ಕೂಡ ಇವಾಗಲೇ ಜೋಡಿಸಿ ಇಟ್ಕೋತಾ ಇದ್ದೀವಿ. ಈ ರೀತಿ ಎಲ್ಲವನ್ನು ಜೋಡಿಸ್ಕೊಂಡ್ರೆ ನಮಗೆ ಹೆಲ್ಪ್ ಆಗುತ್ತೆ. ಈ ಬ್ಯಾಂಗಲ್ ಬಂದು ಅಮ್ಮನಿಗೆ ಅಂತ ತಗೊಂಡ್ರ ಅಂಥದ್ದು. ಇದಕ್ಕೆ ಜಸ್ಟ್ 300 ಅಷ್ಟೇ. ತುಂಬಾ ಚೆನ್ನಾಗಿತ್ತು, ಇರಲಿ ಅಂತ ಅವರಿಗೋಸ್ಕರ ತಗೊಂಡ್ವಿ. ಇಷ್ಟು ಬಳೆಗಳು ಸಾಕು ಚೌಟ್ರಿಗೆ, ಮದುವೆ ಹುಡುಗಿಗೆ. ಹಾಗೆಯೇ ಒಂದು ಚೆನ್ನಾಗಿ ಕಾಣಿಸ್ಲಿ ಫೋಟೋಗೆಲ್ಲ ಶಾಸ್ತ್ರ ಎಲ್ಲ ಮಾಡಬೇಕಾದ್ರೆ ಅನ್ನೋ ಕಾರಣಕ್ಕೆ ಆರ್ಟಿಫಿಷಿಯಲ್ ರಿಂಗ್ಗಳನ್ನ ಕೂಡ ಒಂದೆರಡು ಮೂರು ತಗೊಂಡಿದ್ದೀವಿ. ಗೋಲ್ಡ್ ಹಾಕೊಂಡ್ರು ಕೂಡ ಎಲ್ಲ ಬೆರಳಿಗೂ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಒಂದು 2-3 ಆರ್ಟಿಫಿಷಿಯಲ್ ರಿಂಗ್ ಕೂಡ ತಗೊಂಡ್ವಿ, ಫೋಟೋಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಅಂತ ಅದನ್ನು ಕೂಡ ತಗೋತಾ ಇದ್ದೀವಿ. ಹಾಗೆಯೇ ಚೌಟ್ರಿಗೆ ಹೋಗ್ಬೇಕಾದ್ರೆ ಒಂದು ಸಿಂಪಲಾಗಿ ಶಾಸ್ತ್ರಕ್ಕೆ ಅಂತ ಹೇಳಿ ಒಂದು ನೆಕ್ಲೆಸ್ ಕೂಡ ತಗೊಂಡಿದ್ವಿ. ಇದಕ್ಕೆ ಇದ್ರದ್ದು ಪ್ರೈಸ್ ಬಂದು 1200. ತುಂಬಾ ಚೆನ್ನಾಗಿದೆ, ಇಯರಿಂಗ್ ಕೂಡ ಕ್ಯೂಟಾಗಿದೆ, ತುಂಬಾ ಚೆನ್ನಾಗಿ. ಇದನ್ನು ಕೂಡ ಬಾಕ್ಸ್ಗೆ ಎತ್ತಿಟ್ಕೋತಾ ಇದ್ದೀವಿ. ನೋಡಿ, ತುಂಬ ಚೆನ್ನಾಗಿದೆ ಇದು ಡಿಸೈನು. ಕೆಳಗಡೆ ಮುತ್ತೊಂದು ಬೀಡ್ಸ್ ಇದೆ. ಇದು ಮೆರೂನ್ ಅಲ್ಲ ಅಥವಾ ಒಂಥರ ಪಿಂಕಿಶು ಬರುತ್ತೆ ಇದು ಸ್ಟೋನ್ ಎಲ್ಲ. ಇದನ್ನೆಲ್ಲ ಎತ್ತಿಟ್ಕೊಂಡ ನಂತರ ಇವಾಗ ನಾವು ಆ ಬ್ಯಾಗ್ಗೆ ಪ್ಯಾಕ್ ಮಾಡಬೇಕಾದ್ರೆ ನಾವು ಏನು ಫೈನಲಿ ಲಾಸ್ಟಲ್ಲಿ ಸ್ಯಾರಿನ ಹಾಕೋತೀವಿ, ಅದರಿಂದ ನಾವು ಉಲ್ಟಾ ಜೋಡಿಸ್ಕೊಂಡು ಬರಬೇಕಾಗುತ್ತೆ. ನೋಡಿ, ಇವಾಗ ಲಾಸ್ಟ್ ಹಾಕೊಳ್ಳುವಂತಹ ಒಂದು ಸ್ಯಾರಿನ ಮೊದಲು ಹಾಕೋಬೇಕಾಗತ್ತೆ ನಾವು. ಅಂದರೆ ಮಾರ್ನಿಂಗ್ ರಿಸೆಪ್ಷನ್ ಏನಿದೆ ಅದು ಲಾಸ್ಟಲ್ಲಿ ಹಾಕೋಬೇಕು. ಸೊ ಅದಾದ ನಂತರ ಧಾರೆ ಸ್ಯಾರಿನ ಹಾಕೋತಾ ಇದ್ದೀನಿ.
ಅದೆರಡು ಮಾರ್ನಿಂಗ್ಗೆ ಬೇಕಾಗಿರುವಂಥದ್ದು. ಅದನ್ನು ಬಿಟ್ಟರೆ ನಾವು ಆ ಕಂಕಣ ಶಾಸ್ತ್ರಕ್ಕೆ ಅಂತ ಅದು ಮಿಡ್ ನೈಟಲ್ಲಿ ಮಾಡುವಂಥದ್ದು, ಒಂದು ನೈಟ್ ರಿಸೆಪ್ಷನ್ ಆದಮೇಲೆ ಒಂದು 12 ಓ ಕ್ಲಾಕ್ ಆ ಥರ ಮಾಡುವಂಥದ್ದು, ಆ ಸ್ಯಾರಿನ ಕೂಡ ಹಾಕೋತಾ ಇದ್ದೀನಿ. ಹಾಗೆಯೇ ಅದಾದ ನಂತರ ನಮಗೆ ಬೇಕಾಗಿರುವಂಥದ್ದು ಆ ನೈಟು ರಿಸೆಪ್ಷನ್ ಸ್ಯಾರಿ ಏನಿದೆ ಅದು ಬೇಕು. ಸೊ ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಅದಾದಮೇಲೆ ನಾವು ಮೊದಲು ಚೌಟ್ರಿಗೆ ಹೋದಾಗ ಯಾವ ಸ್ಯಾರಿ ಬೇಕು ನಮಗೆ, ಆ ವಿಳ್ಳೆ ಶಾಸ್ತ್ರದ ಒಂದು ಸ್ಯಾರಿ, ಆ ಸ್ಯಾರಿನ ಮೊದಲು ನಾವು ಹಾಕೋಬಿಟ್ರೆ ಚೌಟ್ರಿಗೆ ಹೋದ ತಕ್ಷಣ ನಾವು ಈ ಫಸ್ಟ್ ಒನ್ ಏನಿದೆ ಈ ಸ್ಯಾರಿನ ನಾವು ಹಾಕೋಬೇಕಾಗುತ್ತೆ. ಸೊ ಹಾಗಾಗಿ ಆಲ್ಫಾಬೆಟ್ಸ್ ಪ್ರಕಾರ ನಾವು ಈ ರೀತಿ ಜೋಡಿಸ್ಕೋಬೇಕು. ಹಾಗೆಯೇ ದಾರೆಗೆ ಹಾಕೊಳ್ಳೋದಕ್ಕೆ ಒಂದು ದುಪ್ಪಟ ರೆಡ್ ಕಲರಲ್ಲಿ ತಗೊಂಡಿದ್ದಾಳೆ. ಹಾಗೆ ಒಂದು ಸ್ಯಾರಿ ಪೆಟಿಕೋಟ್ ಮತ್ತು ಆ ಶೇಪ್ ವೇರ್ ಕೂಡ, ಶೇಪ್ ವೇರ್ ಪೆಟಿಕೋಟ್ ಕೂಡ ತಗೊಂಡಿದ್ದಾಳೆ. ಸೊ ಅವೆರಡೇ ಸ್ಯಾರಿ ಪೆಟಿಕೋಟ್ ತಗೋತಿರೋದು. ಹಾಗೆ ಸ್ವಲ್ಪ ಟಿಶ್ಯೂ ಮತ್ತು ವೆಟ್ ಟಿಶ್ಯೂ ಕೂಡ ತಗೋತಾ ಇದ್ದಾಳೆ, ಮೇಕಪ್ ಎಲ್ಲ ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಆಗಲಿ ಅಂತ. ಅದೆಲ್ಲ ಮೇಕಪ್ ಅವರು ಪಾರ್ಲರ್ ಅವರೇ ಮಾಡ್ತಾರೆ, ಸೇಫ್ಟಿಗೂ ಅಂತ ಇಟ್ಕೊಂಡಿದ್ದಾಳೆ ಅಷ್ಟೇ. ಹಾಗೆ ಸ್ನಾನ ಮಾಡಿದ್ರೆ ಅಥವಾ ಫೇಸ್ ವಾಶ್ ಮಾಡಿದ್ರೆ ಆ ಟವೆಲ್ ಕೂಡ ಎರಡು ಟವೆಲ್ನ ಎತ್ತಿಟ್ಕೊತಿದ್ದಾಳೆ. ಹಾಗೆ ನಾವೇನು ಬಳೆಗಳನ್ನು ಜೋಡಿಸ್ಕೊಂಡಿದ್ವಿ ಅದನ್ನು ಕೂಡ ಒಂದು ಬಾಕ್ಸಲ್ಲಿ ಹಾಕಿ ಈ ಥರ ಬ್ಯಾಗ್ ಒಳಗಡೆ ಹಾಕೊಬಿಟ್ರೆ ನಮಗೆ ಸಹಾಯ ಆಗುತ್ತೆ. ಹಾಗೆ ಇವಳು ಆ ದಾರೆಗೆ ಅಂತ, ದಾರೆ ಸ್ಯಾರಿ ಗಲೀಜಾಗದೆ ಇರಲಿ ಅಂತ ಒಂದು ಕವರ್ನ ಕೂಡ ನಾವು ತರಿಸ್ಕೊಂಡಿದ್ದೀವಿ. ಆ ದಾರೆ ಎರೆಯುವಂಥ ಒಂದು ಟೈಮಲ್ಲಿ ಇದನ್ನ 1 ಅವರ್ ಜಸ್ಟು ಇದನ್ನ ಸ್ಯಾರಿ ಮೇಲೆ ಹಾಕೊಂಡ್ರೆ ಅದು ಹಾಲು ಅಥವಾ ನೀರು ಏನಾದರೂ ಕಲೆ ಆದರೆ ಸ್ಯಾರಿ ಹಾಳಾಗುತ್ತೆ ಅನ್ನೋ ಕಾರಣಕ್ಕೆ ಈ ಥರ ಒಂದು ಕವರ್ನ ಕೂಡ ಹಾಕೋತಾ ಇದ್ದೀವಿ. ಇದಿಷ್ಟು ಬೇಕಾಗಿರುವಂಥದ್ದು. ಹಾಗೆ ಕೊನೆಯಲ್ಲಿ ಪಾರ್ಲರ್ ಅವರು ಹೋದ್ಮೇಲೆ ನಮಗೆ ಚೌಟ್ರಿಯಿಂದ ಮನೆಗೆ ಬರಬೇಕಾದ್ರೆ ಮೇಕಪ್ ಮಾಡ್ಕೊಳ್ಳೋದಕ್ಕೆ ಅಂತ ಸಿಂಪಲಾಗಿ ಮೇಕಪ್, ಬೇಸಿಕ್ಕಾಗಿ ಸಿಂಪಲ್ ಮೇಕಪ್ನ ಮಾಡ್ಕೊಳ್ಳುವಂತಹ ಐಟಮ್ಸ್ನ ಕೂಡ ಇಲ್ಲಿ ತಗೊಂಡಿದ್ದೀವಿ. ಕ್ರೀಮ್ ಆಗಿರ್ಬೋದು, ಅಲೋವೆರಾ ಜೆಲ್ ಮತ್ತು ರೋಸ್ ವಾಟರ್ ಆಗಿರ್ಬೋದು, ಸ್ಟಿಕ್ಕರ್, ಕ್ರೀಮ್, ಕಾಜಲ್, ಲಿಪ್ಸ್ಟಿಕ್, ಈ ಥರ ಸಿಂಪಲಾಗಿ ಬೇಸಿಕ್ಕಾಗಿ ಮೇಕಪ್ ಮಾಡ್ಕೊಳ್ಳೋದಕ್ಕೆ ಇದನ್ನು ತಗೊಂಡಿದ್ದೀವಿ. ಯಾಕಂದರೆ ಅವ್ರು ನಮಗೆ ಕೊನೆಯಲ್ಲಿ ಮೇಕಪ್ ಮಾಡ್ಕೊಡೋದಿಲ್ಲ. ಸೊ ಹಾಗಾಗಿ ಇದಿಷ್ಟು ಮುಖ್ಯವಾಗಿ ಮದುವೆ ಹುಡುಗಿಗೆ ಬೇಕಾಗಿರುವಂತಹ ಚೌಟ್ರಿಗೆ ಹೋಗೋದಕ್ಕೆ ಬೇಕಾಗಿರುವಂತಹ ಐಟಮ್ಸು.
ಕೊನೆಯಲ್ಲಿ ಚೌಟ್ರಿಯಲ್ಲೇ ಅರಿಶಿನ ಮೈ ತೊಳಿತೀವಿ ಅಂತಂದರೆ ಒಂದು ಸ್ಯಾರಿ, ಒಂದು ಬ್ಲೌಸ್ ಬೇಕಾಗುತ್ತೆ. ಅದು ಅಗಸರು ಇರ್ತಾರಲ್ಲ ಅವ್ರಿಗೆ ಕೊಡುವಂಥದ್ದು. ಆ ಶಾಸ್ತ್ರ ಮಾಡ್ತೀವಿ ಅಲ್ಲೇನೇನಾದರೆ ಅದನ್ನು ಕೂಡ ನೀವು ತಗೋಬೇಕಾಗುತ್ತೆ. ಇದಿಷ್ಟು ಮುಖ್ಯವಾಗಿ ಬೇಕಾಗಿರುವಂಥದ್ದು ಒಂದು ಹುಡುಗಿಗೆ ಚೌಟ್ರಿಗೆ ಹೋಗಬೇಕಾದ್ರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯೂಸ್ಫುಲ್ ಅನಿಸಿದ್ರೆ ಬೇರೆಯವ್ರಿಗೆ ಶೇರ್ ಮಾಡಿ. ಹಾಗೂ ನನ್ನ ಚಾನಲ್ಗೆ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ ಅಂಥವ್ರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. Thank you. Thanks for watching. Take care. Bye bye all.